ವೀಸಾ ಮತ್ತು ವಲಸೆ ಇತ್ತೀಚೆಗೆ ಸಿಕ್ಕಾಪಟ್ಟೆ ಚರ್ಚೆಯಾಗ್ತಿರೋ ವಿಷಯಗಳು. ಅದರಲ್ಲೂ ಅಮೆರಿಕದ ಸ್ಟೂಡೆಂಟ್ ವೀಸಾ ಬಗ್ಗೆ ದಿನಕ್ಕೊಂದು ಟ್ವಿಸ್ಟ್ ಟರ್ನ್ ಸಿಗ್ತಾನೆ ಇರುತ್ತೆ. ಸೋಷಿಯಲ್ ಮೀಡಿಯಾ ಪೋಸ್ಟ್ಗೂ ಸ್ಟೂಡೆಂಟ್ ವೀಸಾಗೂ ಈಗ ದೊಡ್ಡ ಲಿಂಕ್ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಯಹೂದಿ, ಇಸ್ರೇಲ್ ವಿರುದ್ಧ ಅಥವಾ ಪ್ಯಾಲೆಸ್ತೀನ್ ಪರವಾದ ದನಿಗಳು ಕೇಳಿ ಬಂದರೆ ಅಲ್ಲಿಗೆ ಆ ವಿದ್ಯಾರ್ಥಿಯ ವೀಸಾ ಕತೆ ಮುಗಿದಂತೆ. ಇನ್ನು ಅಮೆರಿಕ ಸರ್ಕಾರದ ಮಾತು ಕೇಳದ ಯೂನಿವರ್ಸಿಟಿಗಳಿಗೂ ನಿರ್ಬಂಧಗಳು ತಪ್ಪಿದ್ದಿಲ್ಲ. ಈ ಮಧ್ಯೆ ಹೊಸದಾಗಿ ಸ್ಟೂಡೆಂಟ್ ವೀಸಾಗೆ ಅಪ್ಲೈ ಮಾಡಿರೋರಿಗೆ ಇಂಟರ್ವ್ಯೂ ಮಾಡೋದನ್ನು ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿದೆ. ಆದರೆ ಈ ವೀಸಾ ಸಂಕಷ್ಟಗಳು ಬರೀ ವಿದ್ಯಾರ್ಥಿಗಳಿಗೆ ಮಾತ್ರವೇ ಅಲ್ಲ, ಟೂರಿಸ್ಟ್ ವೀಸಾಗೆ, ಬಿಸಿನೆಸ್ ವಿಚಾರವಾಗಿ ಪ್ರಯಾಣ ಮಾಡಬೇಕಾದ ಹಲವು ಜನರಿಗೆ ಇಂಥದೇ ಒಂದಷ್ಟು ಸಮಸ್ಯೆಗಳು ಎದುರಾಗ್ತಿವೆ. ವೀಸಾ ಅಪಾಯಿಂಟ್ಮೆಂಟ್ ವೇಟಿಂಗ್ ಅವಧಿಯು ವರ್ಷದವರೆಗೂ ಮುಂದಕ್ಕೆ ಹೋಗ್ತಿದೆ. ಸಂದರ್ಶನಕ್ಕೆ ಹಾಜರಾಗದಿದ್ರೆ ನೂರ ಇಪ್ಪತ್ತು ದಿನ ನಿರ್ಬಂಧ. ಅಲ್ಪಾವಧಿಯ ವೀಸಾಗೂ ಒಂದೂವರೆ ವರ್ಷ ವೇಟಿಂಗ್. ಅಮೆರಿಕನೇ ಆಗಲಿ ಅಥವಾ ಇನ್ಯಾವುದೇ ದೇಶಕ್ಕೆ ಪ್ರಯಾಣ ಮಾಡೋದೇ ಆಗಲಿ, ಸಮಯಕ್ಕೆ ಸರಿಯಾಗಿ ವೀಸಾ ಸಿಗದೆ ಹೋದರೆ ಮಾಡಿದ್ದ ಎಲ್ಲ ಪ್ಲಾನ್ಗಳು ಉಲ್ಟಾ ಆಗುತ್ತೆ. ಬಹಳ ದಿನಗಳವರೆಗೂ ಕಾಯಬೇಕಾಗುತ್ತೆ ಹಾಗೂ ಇಡೀ ಪ್ರಯಾಣದ ಯೋಜನೆಯನ್ನ ಬದಲಿಸಿಕೊಂಡು ಮತ್ತೊಮ್ಮೆ ಪ್ಲಾನ್ ಸಿದ್ಧಪಡಿಸಬೇಕಾಗುತ್ತೆ. ಅದರಲ್ಲೂ ಪ್ರವಾಸಕ್ಕಾಗಿ ಹೋಗೋಕೆ ಸಿದ್ಧ ಮಾಡಿರೋರು, ತಮ್ಮ ವ್ಯಾಪಾರ ಉದ್ಯಮದ ವಿಚಾರವಾಗಿ ಯಾರದ್ದೋ ಭೇಟಿಗಾಗಿ ಕಾದಿರುವವರಿಗೆ ವೀಸಾ ತಡವಾಗೋದ್ರಿಂದ ಆಗುವ ಅನಾನುಕೂಲಗಳು ಒಂದೆರಡಲ್ಲ. ತಮ್ಮ ವ್ಯಾಪಾರ ಉದ್ಯಮದ ವಿಚಾರವಾಗಿ ಯಾರದ್ದೋ ಭೇಟಿಗಾಗಿ ಕಾದಿರುವವರಿಗೆ ವೀಸಾ ತಡವಾಗೋದ್ರಿಂದ ಆಗುವ ಅನಾನುಕೂಲಗಳು ಒಂದೆರಡಲ್ಲ. ವಿಮಾನದ ಟಿಕೆಟ್ ಬುಕ್ಕಿಂಗ್, ಹೋಟೆಲ್ ಬುಕ್ಕಿಂಗ್ನಿಂದ ಹಿಡಿದು ಎಲ್ಲವೂ ತಡವಾಗುತ್ತೆ. ಮುಂಚಿತವಾಗಿ ವೀಸಾ ಕನ್ಫರ್ಮ್ ಆಗದೆ ಟಿಕೆಟ್ ಬುಕ್ ಮಾಡೋಕೆ ಸಾಧ್ಯ ಆಗುವುದಿಲ್ಲ. ಪ್ರಯಾಣದ ದಿನ ಹತ್ತಿರದಲ್ಲಿಟ್ಟುಕೊಂಡು ಟಿಕೆಟ್ ತಗೊಂಡ್ರೆ ದುಬಾರಿ ಮೊತ್ತ ಕೊಡಬೇಕಾಗುತ್ತೆ. ಈಗ ವೀಸಾ ಸಂದರ್ಶನದ ದಿನಾಂಕವು ಒಂದು ವರ್ಷದ ತನಕ ಮುಂದಕ್ಕೆ ಹೋಗ್ತಿದೆ. ಹಾಗೆ ಸಂದರ್ಶನದಲ್ಲಿ ಪರಿಶೀಲನೆಗಳು, ಪ್ರಶ್ನೆಗಳು ತುಂಬಾ ವಿವರವಾಗಿ ಆಗುತ್ತಿವೆ. ಪಾಶ್ಚಿಮಾತ್ಯ ದೇಶಗಳಿಗೆ ಪ್ರಯಾಣಿಸೋಕೆ ಬೇಕಾದ ವೀಸಾ ಸಿಗಬೇಕಾದರೆ ಒಂದರಿಂದ ಒಂದೂವರೆ ವರ್ಷಗಳವರೆಗೂ ಕಾಯಬೇಕಾದ ಪರಿಸ್ಥಿತಿ ಇರೋದಾಗಿ ವರದಿಯಾಗಿದೆ. ಇನ್ನು ವೀಸಾ ಸಂದರ್ಶನಕ್ಕೆ ಸಂಬಂಧಿಸಿದಂತೆ ಒಂದು ಅಪ್ಡೇಟ್ ಮಾಡಲಾಗಿದೆ. ಈಗಾಗಲೇ ನಿಗದಿಯಾಗಿರುವ ದಿನಕ್ಕೆ ಸರಿಯಾಗಿ ವೀಸಾ ಸಂದರ್ಶನಕ್ಕೆ ಹಾಜರಾಗದೆ ಹೋದರೆ ಅವರು ಮತ್ತೊಂದು ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಲು ನೂರ ಇಪ್ಪತ್ತು ದಿನಗಳವರೆಗೂ ನಿರ್ಬಂಧ ಹಾಕಲಾಗುತ್ತೆ. ಅಂದರೆ ನೂರ ಇಪ್ಪತ್ತು ದಿನಗಳ ಬಳಿಕ ಸಂದರ್ಶನಕ್ಕೆ ಮತ್ತೊಂದು ದಿನ ಆಯ್ಕೆ ಮಾಡಿಕೊಳ್ಳಲು ವಿಂಡೋ ಓಪನ್ ಆಗುತ್ತೆ. ಆಗ ಇನ್ನೆಷ್ಟು ತಿಂಗಳು ಮುಂದಕ್ಕೆ ಅಪಾಯಿಂಟ್ಮೆಂಟ್ ಸಿಗುತ್ತೋ ಗೊತ್ತಿಲ್ಲ. ಹಾಗೆ ವರ್ಷಕ್ಕೆ ಒಂದು ಬಾರಿ ಮಾತ್ರ ಅಪಾಯಿಂಟ್ಮೆಂಟ್ ರೀಶೆಡ್ಯೂಲ್ ಮಾಡೋಕೆ ಅವಕಾಶ ಸಿಗುತ್ತೆ. ಹಿಂದೆ ವರ್ಷಕ್ಕೆ ಎರಡು ಬಾರಿ ಶೆಡ್ಯೂಲ್ ಮಾಡಿಕೊಳ್ಳುವ ಆಯ್ಕೆ ಕೊಡಲಾಗಿತ್ತು. ಹಿಂದಿನ ವರ್ಷಗಳಲ್ಲಿ ವೀಸಾಗಾಗಿ ಎಂಟರಿಂದ ಹತ್ತು ತಿಂಗಳು ಕಾಯಬೇಕಾಗಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಜನವರಿಯಿಂದ ವೀಸಾ ಸಂದರ್ಶನಕ್ಕೆ ಕಾಯುವಿಕೆ ಅವಧಿಯು ಒಂದು ವರ್ಷದವರೆಗೂ ಮುಟ್ಟಿದೆ. ಅಷ್ಟೇ ಅಲ್ಲದೆ ವೀಸಾ ಅರ್ಜಿ ತಿರಸ್ಕೃತ ಆಗೋ ಪ್ರಯಾಣ ಕೂಡ ಜಾಸ್ತಿ ಆಗ್ತಿದೆ. ಅಗತ್ಯ ಇರುವ ಎಲ್ಲ ದಾಖಲೆಗಳನ್ನು ಸಲ್ಲಿಸಿದ್ದರೂ ವೀಸಾ ರಿಜೆಕ್ಟ್ ಆಗುತ್ತಿರುವ ಉದಾಹರಣೆಗಳು ಬಹಳಷ್ಟು. ಅಮೆರಿಕ ವೀಸಾಗಾಗಿ ಸಿಂಗಾಪುರ್ಗೆ ಪ್ರಯಾಣ.
ಕಠಿಣವಾಗಿದೆ ವೀಸಾ ಸಂದರ್ಶನ. ಉದ್ಯೋಗ ಮತ್ತು ಉದ್ಯಮದ ವಿಚಾರವಾಗಿ ಶೀಘ್ರವಾಗಿ ಅಮೆರಿಕಕ್ಕೆ ಪ್ರಯಾಣ ಮಾಡಬೇಕಾದವರು ಬೇರೆ ದಾರಿ ಕಾಣದೆ ಭಾರತದಿಂದ ಸಿಂಗಾಪುರ್ ಅಥವಾ ಥಾಯ್ಲೆಂಡ್ಗೆ ಪ್ರಯಾಣ ಬೆಳೆಸುತ್ತಿದ್ದಾರೆ. ಆ ರಾಷ್ಟ್ರಗಳಿಂದ ಅಮೆರಿಕಕ್ಕೆ ಹೋಗಲು ವೀಸಾಗೆ ಅರ್ಜಿ ಸಲ್ಲಿಸುತ್ತಿದ್ದಾರೆ. ಅವರು ಥರ್ಡ್ ಕಂಟ್ರಿಯಿಂದ ವೀಸಾ ಅಪ್ಲಿಕೇಶನ್ ಸಲ್ಲಿಸಿದಂತೆ ಆದರೂ ಕೂಡ ಭಾರತದಲ್ಲಿ ಸಿಗೋದಕ್ಕಿಂತಲೂ ಮೊದಲೇ ಅಲ್ಲಿಂದ ಅಮೆರಿಕಕ್ಕೆ ಬಿ ಒನ್ ಬಿ ಟೂ ರೀತಿಯ ವೀಸಾಗಳು ಸಿಗುತ್ತಿವೆ. ಅನಿವಾರ್ಯವಾಗಿ ಸಿಂಗಪುರ್ ಇಲ್ಲವೇ ಥಾಯ್ಲೆಂಡ್ಗೆ ಹೋಗಿ ಅಲ್ಲಿ ಒಂದಷ್ಟು ಸಮಯ ಕಳೆದು ವೀಸಾ ಸಿಗುತ್ತಲೇ ಅಮೆರಿಕಕ್ಕೆ ಟಿಕೆಟ್ ಬುಕ್ ಮಾಡಿಕೊಂಡು ಹೊರಡುವವರ ಸಂಖ್ಯೆ ಹೆಚ್ಚುತ್ತಿದೆ. ಚೀನಾದಲ್ಲೂ ಕೂಡ ಅಮೆರಿಕಕ್ಕೆ ಪ್ರಯಾಣಿಸುವ ವೀಸಾ ಇಷ್ಟೊಂದು ಕಾಯುವಿಕೆ ಅವಧಿ ಇಲ್ಲ. ಅಲ್ಪಾವಧಿಯ ಭೇಟಿಗಾಗಿ ಕೆಲವು ವಾರಗಳಲ್ಲೇ ವೀಸಾ ಮಂಜೂರಾಗುತ್ತದೆ. ಹಿಂದೆಲ್ಲ ಟೂರಿಸ್ಟ್ ಏಜೆಂಟ್ಗಳಿಗೆ ಅಥವಾ ಟ್ರಾವೆಲ್ ಸಂಸ್ಥೆಗಳಿಗೆ ಹಣ ಕಟ್ಟಿ ಅಮೆರಿಕ ಟ್ರಿಪ್ಗೆ ಬುಕ್ ಮಾಡಿ ಬರೋದಷ್ಟೇ ಪ್ರವಾಸಿಗರ ಕೆಲಸ ಆಗಿತ್ತು. ವೀಸಾ ಸೇರಿದಂತೆ ಉಳಿದ ಎಲ್ಲವನ್ನು ಕೂಡ ಅವರೇ ಅಣಿಗೊಳಿಸ್ತಿದ್ರು. ಬಹುತೇಕ ಒಂದು ತಿಂಗಳಲ್ಲಿ ಅಮೆರಿಕಕ್ಕೆ ಹೊರಡೋಕೆ ಸಿದ್ಧತೆ ನಡೆಯುತ್ತಿತ್ತು. ಆದರೆ ಮಧ್ಯವರ್ತಿಗಳ ಹಸ್ತಕ್ಷೇಪ ಜಾಸ್ತಿಯಾಗೋದು ಅಥವಾ ವೀಸಾ ಹೆಸರಿನಲ್ಲಿ ಹಣ ಪಡೆದು ವಂಚಿಸುವ ಪ್ರಕರಣಗಳು ನಡೀತಿರೋದ್ರಿಂದ ಅಮೆರಿಕದ ಎಂಬೆಸಿ ಹಾಗೂ ಕಾನ್ಸುಲೇಟ್ ಕಚೇರಿಗಳು ವೀಸಾ ಪ್ರಕ್ರಿಯೆಯನ್ನ ಮತ್ತಷ್ಟು ಬಿಗಿಗೊಳಿಸಿವೆ. ಅಮೆರಿಕಕ್ಕೆ ಯಾಕೆ ಹೋಗ್ತಿದ್ದೀರಾ, ಎಲ್ಲಿ ಇರ್ತೀರಾ, ಎಷ್ಟು ದಿನ ಇರ್ತೀರಾ, ಅಲ್ಲಿ ಗೊತ್ತಿರೋರು ಯಾರಿದ್ದಾರೆ, ಖರ್ಚಿಗೆ ಎಷ್ಟು ಹಣ ಇಟ್ಕೊಂಡು ಹೋಗ್ತೀರಾ, ಯಾವಾಗ ವಾಪಸ್ ಬರ್ತೀರಾ, ಅಲ್ಲಿ ಉಳಿಯೋದಕ್ಕೆ ಎಲ್ಲೆಲ್ಲಿ ವ್ಯವಸ್ಥೆ ಮಾಡಿಕೊಂಡಿದ್ದೀರಾ, ಇಂಥ ಹಲವು ಪ್ರಶ್ನೆಗಳನ್ನ ವೀಸಾ ಸಂದರ್ಶನದಲ್ಲಿ ಕೇಳಲಾಗ್ತಿದೆ. ಇದೆಲ್ಲದಕ್ಕೂ ಸರಿಯಾಗಿ ಸಿದ್ಧತೆ ಮಾಡಿಕೊಂಡು ಹೋಗಬೇಕು. ಪ್ರಶ್ನೆಗಳಿಗೆ ಉತ್ತರಿಸೋಕೆ ತಡಬಡಿಸಿದರೆ ವೀಸಾ ಸಿಗೋದು ಮತ್ತಷ್ಟು ಕಷ್ಟವಾಗುತ್ತೆ. ಆದರೆ ಮಲ್ಟಿನ್ಯಾಷನಲ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರೋರು ಹಾಗೂ ಪದೇ ಪದೇ ಅಮೆರಿಕಕ್ಕೆ ಭೇಟಿ ಕೊಡುವ ಉದ್ಯಮಿಗಳಲ್ಲಿ ಬಹುತೇಕ ಮಂದಿ ದೀರ್ಘಾವಧಿಯವರೆಗೂ ವ್ಯಾಲಿಡಿಟಿ ಇರುವ ವೀಸಾ ಪಡೆದಿರುತ್ತಾರೆ. ಅವರಿಗೆ ವೀಸಾ ಇಂಟರ್ವ್ಯೂ ಶೆಡ್ಯೂಲ್ನಿಂದ ಯಾವುದೇ ಸಮಸ್ಯೆ ಎದುರಾಗ್ತಿಲ್ಲ. ಭಾರತದಲ್ಲಿ ಬಾಟ್ಗಳಿಂದ ಶೆಡ್ಯೂಲ್ ಆಗಿದ್ದ ವೀಸಾ ಅಪಾಯಿಂಟ್ಮೆಂಟ್ಗಳನ್ನು ಪತ್ತೆ ಮಾಡಿದ್ದ ಅಮೆರಿಕ ಎಂಬೆಸಿಯು ಅಂತ ಸುಮಾರು ಎರಡು ಸಾವಿರ ಸಂದರ್ಶನಗಳನ್ನು ರದ್ದುಪಡಿಸಿತ್ತು. ಏಜೆಂಟ್ಗಳ ಮೂಲಕ ಅನಧಿಕೃತ ಮಾರ್ಗಗಳಲ್ಲಿ ಅಮೆರಿಕಕ್ಕೆ ಪ್ರವೇಶ ಆಗೋದರ ಬಗ್ಗೆಯೂ ಅಮೆರಿಕದ ಎಂಬೆಸಿ ಎಚ್ಚರಿಕೆ ರವಾನಿಸಿತ್ತು. ಸರಿಯಾದ ದಾಖಲೆಗಳಿಲ್ಲದೆ ಅಮೆರಿಕದಲ್ಲಿರೋರನ್ನ ಈಗಾಗಲೇ ವಲಸೆ ಇಲಾಖೆಯು ಪತ್ತೆ ಮಾಡಿ ಅವರನ್ನ ಗಡಿಪಾರು ಮಾಡುವ ಕ್ರಮಗಳನ್ನು ಅನುಸರಿಸುತ್ತಿದೆ.